ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಆಗ್ತಾಳೆ, ಸೌಂದರ್ಯಕ್ಕೆ ಮನಸೋತ್ರೆ ಕೈಗೆ ಚೀಪು ಕೊಡ್ತಾಳೆ. ಚೆಲುವೆಯ ನೋಟವೇ ಚೆನ್ನ, ಆಕೆಯ ಮಾತು ಇನ್ನೂ ಚೆನ್ನ. ಹಾಗಂತ ಚೆಂದುಳ್ಳಿ ಚೆಲುವೆ ಬಣ್ಣದ ಮಾತು ನಂಬಿದ್ರೆ ಪಕ್ಕ ಪಂಗನಾಮ. ನೋಡೋಕೆ ದಂತದ ಬೊಂಬೆಯಂತೆ ಇರುವ ಈ ಸುಂದರಿ ಅಂದಕ್ಕೆ ಮಾರು ಹೋದವರೆಲ್ಲ ಕಂಗಾಲಾಗಿ ಕೂತಿದ್ದಾರೆ. ಚಿನ್ನ ಹಣ ಕಳ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಎಲ್ಲಿರುವೆ ಮನವ ಕಾಡಿದ್ದ ಚೆಲುವೆ ಅಂತ ಕಾಯ್ತಿದ್ದಾರೆ. ಚೆಂದುಳ್ಳಿ ಚೆಲುವೆಯ ಹೆಸರು ಫರ್ಹಾನ್ ಖಾನ್. ಮದುವೆಯಾಗಿ 27 ದಿನಕ್ಕೆ ಬದಲಾಯಿತು ಈಕೆಯ ಬಣ್ಣದ ಮುಖವಾಡ. ಮದುವೆಯಾದ್ಮೇಲೆ ಸದಾ ಕಾಲ ಫೋನ್ನಲ್ಲೇ ಬ್ಯುಸಿಯಾಗಿರ್ತಿದ್ಲಂತೆ. ನೊಂದ ಪತಿ ಹೇಳೋ ಪ್ರಕಾರ ಈಕೆ ಮದುವೆಯಾಗೋದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ಲಂತೆ. ಮದುವೆಯಾಗಿ ಮಕ್ಕಳಿದ್ದ ಪುರುಷರನ್ನೇ ಟಾರ್ಗೆಟ್ ಮಾಡಿ ಅವರನ್ನ ಮದುವೆಯಾಗಿ ಬಳಿಕ ಎಸ್ಕೇಪ್ ಆಗೋದೇ ಇವಳ ಚಾಳಿ ಮಾಡ್ಕೊಂಡಿದ್ದಾಳೆ ಅಂತ ಒಂದು ಆರೋಪ ಕೇಳ್ಬರ್ತಿದೆ. ಇನ್ಸ್ಟಾ ಮೂಲಕ ಬಲೆ ಬೀಸುವ ಚೆಂದುಳ್ಳಿ ತನ್ನ ಮಾಯದ ಬಲೆಗೆ ಬೀಳ್ಸ್ಕೊಳ್ತಿದ್ಲಂತೆ. ಮದುವೆಯ ಹೆಸರಿನಲ್ಲಿ ವಿವಾಹಿತ ಪುರುಷರನ್ನೇ ಟಾರ್ಗೆಟ್ ಮಾಡುವ ಈಕೆ ಸೋಷಿಯಲ್ ಮೀಡಿಯಾದ ಮೂಲಕ ಗಾಳ ಹಾಕಿ ನಂತರ ಹಣ ಹಾಗೂ ಚಿನ್ನಾಭರಣ ದೋಚಿ ಪರಾರಿಯಾಗ್ತಿದ್ಲಂತೆ. ಅಂದಕ್ಕೆ ಮರುಳಾಗಿ ಬಿಟ್ರೆ ಜೀವನವೇ ಬರ್ಬಾದಾಗಿ ಹೋಗುತ್ತೆ, ಹುಷಾರ್.